ಇನ್ನೊಂದು ಪರ್ಸ್ನಲ್ ಆಗಿ ಹೇಳ್ತೀನಿ ಅಂತ ತಿಳ್ಕೊಬೇಡಿ ಐ ಇನ್ವೆಸ್ಟ್ಡ್ ಟ್ವೆಂಟಿ ಟ್ವೆಂಟಿ ಟು ಲ್ಯಾಕ್ಸ್ ಐ ಡೋಂಟ್ ವಾಂಟ್ ಟು ಟೇಕ್ ರಿಸ್ಕ್ ಕಂಪ್ಲೇಂಟ್ ಅಂತಲ್ಲ ಐ ಜಸ್ಟ್ ಇನ್ಫಾರ್ಮ್ಡ್ ಮಾರುತಿ ಉದ್ಯೋಗ್ ಲಿಮಿಟೆಡ್ ಗ್ರ್ಯಾಂಡ್ ವಿಟಾರ ಒಳ್ಳೆ ಮೈಲೇಜ್ ಕೊಡುತ್ತಾ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ನೋಂದಣಿ ಆಗಿದೆಯಾ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಇವತ್ತು ನಮ್ಮ ಕಸ್ಟಮರ್ ಉತ್ತರ ಕೊಡೋಕೆ ಬರ್ತಿದ್ದಾರೆ ಏನು ಹೇಳ್ತಾರೆ ಕೇಳೋಣ ವೆಲ್ಕಮ್ ಟು ಕಲ್ಯಾಣಿ ಮೋಟರ್ಸ್ ಸರ್ ಯು ನಿಮ್ದೊಂದು ಕಿರು ಪರಿಚಯ ನನ್ನ ಹೆಸರು ವಿಜಯ್ ಕುಮಾರ್ ಅಂತ ನಾನು ಐ ಮಿ ಬಿಸ್ನೆಸ್ ಮೆನ್ ಬೈ ಪ್ರೊಫೆಷನ್ ಸೂನಿಯರ್ ಸಿಟಿಜನ್ ನನ್ನ ವೈಫು ಭಾರತಿ ಅಂತ ಶಿ ಇದೇನು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ ಶಿ ಇಸ್ ವರ್ಕಿಂಗ್ ವಿತ್ ಟೆಕ್ ಮಹೇಂದ್ರ ತೊಗೊಂಡು ಎಷ್ಟು ವರ್ಷ ಆಯಿತು ಕಲ್ಯಾಣಿ ಮೋಟರ್ಸ್ನ ಏನಕ್ಕೆ ಚೂಸ್ ಮಾಡಿದ್ರ ಸಿ ನನಗೆ ಕಾರ್ ಅಂದರೆ ಭಾಳ ಇಷ್ಟ ಆಯಿತು ಸೊ ಇದು ಆರು ಏಳನೇ ಕಾರು ಮಾರುತಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾರ್ಚ್ ಸಿಕ್ಸ್ತ್ ನಾವು ಗ್ರ್ಯಾಂಡ್ ವಿಚಾರ ತಗೊಂಡ್ವಿ ಅದನ್ನು ಕಲ್ಯಾಣಿ ಮೋಟರ್ಸ್ನಲ್ಲೇ ನಾವು ಸೆಲೆಕ್ಟ್ ಮಾಡಿದ್ವಿ ಯಾಕೆ ಅಂತಂದರೆ ಅವರು ಒನ್ ಆಫ್ ದಿ ಲಾರ್ಜೆಸ್ಟ್ ಡೀಲರ್ ಇಲ್ಲಿ ಕರ್ನಾಟಕದಲ್ಲಿ ಎಲ್ಲ ಸೇಲ್ಸು ಸರ್ವೀಸು ಎಲ್ಲ ಇಂಟ್ರಾಕ್ಷನ್ ಎಲ್ಲದರಲ್ಲೂ ನನಗೆ ತುಂಬ ಅನುಕೂಲ ಆಗಿದೆ ಗ್ರ್ಯಾಂಡ್ವೆಲ್ ಬಗ್ಗೆ ತುಂಬ ಕಂಪ್ಲೇಂಟ್ಸ್ ಇದೆ ಮೈಲೇಜ್ ಅದು ಜಾಸ್ತಿ ಕೊಡೋಲ್ಲ ಅಂತ ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಆ್ಯಕ್ಚುಲಿ ನಾವು ಕಾರ್ ತಗೊಂಡಿದ್ದೀವಿ ಅದರಲ್ಲಿ ನಾನು ನನ್ನ ವೈಫ್ ಆಲ್ಮೋಸ್ಟ್ ಎವ್ರಿ ಮಂತ್ ಅರೌಂಡ್ ತೌಸಂಡ್ ತೌಸಂಡ್ ಟು ಹಂಡ್ರೆಡ್ ಕಿಲೋಮೀಟರ್ಸ್ ಹೋಗ್ತೀವಿ ಸೊ ನಮ್ಮ ವೆಹಿಕಲಲ್ಲಿ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಅದು ಕಮ್ಮಿ ಬರ್ತಾ ಇತ್ತು ಆಮೇಲೆ ಓವರ್ ಪೀರಿಯಡ್ ಆಫ್ ಟೈಮು ನಾವು ಸ್ವಲ್ಪ ಸ್ಟ್ರಿಕ್ಟ್ಲಿ ಫಾಲೋ ಮಾಡಿದ್ವಿ ನಿಮ್ಮ ಇದು ಏನು ಇನ್ಸ್ಟ್ರಕ್ಷನ್ ಇದೆ ಕಂಪ್ನಿದು ಏನಿದೆ ಅದೆಲ್ಲ ನೋಡ್ಕೊಂಡು ಮಾಡಿ ಮಾಡಿದ್ವಿ ರೀಸೆಂಟ್ಲಿ ನಾನು ಕಂಪ್ಲೇಂಟ್ ಅಂತಲ್ಲ ಐ ಜಸ್ಟ್ ಇನ್ಫಾರ್ಮ್ಡ್ ಮಾರುತಿ ಉದ್ಯೋಗ್ ಲಿಮಿಟೆಡ್ ಈ ಥರ ಸ್ವಲ್ಪ ಕಡಿಮೆ ಬರ್ತಾ ಇದೆ ಅಂತ ಆವಾಗ ಕಲ್ಯಾಣಿ ಮೋಟರ್ಸ್ನವರು ನನಗೆ ಭಾಳ ಸಪೋರ್ಟ್ ಮಾಡಿ ದೇ ಕಾಲ್ಡ್ ಮಾರುತಿ ಉದ್ಯೋಗ್ ಲಿಮಿಟೆಡ್ನವ್ರನ್ನ ಕರೆದರು ಅವ್ರ ಜೊತೆಯಲ್ಲಿ ನಾವೆಲ್ಲ ಸೇರಿಕೊಂಡು ಒಂದು ಟೆಸ್ಟ್ ಮಾಡಿದ್ವಿ ಆ ಟೆಸ್ಟ್ನಲ್ಲಿ ನಮಗೆ ಟ್ವೆಂಟಿ ಏಯ್ಟ್ ಪಾಯಿಂಟ್ ಫೈವ್ ಕಿಲೋಮೀಟರ್ ಐ ಥಿಂಕ್ ಅದರ ಇಂಡಿಯಾದಲ್ಲೇ ಅದು ಹೈಯೆಸ್ಟ್ ಅಂತ ಕಾಣುತ್ತೆ ಸೊ ಅದಕ್ಕೆ ಅದನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ ಇವಾಗ ಟ್ವೆಂಟಿ ಏಯ್ಟ್ ಪಾಯಿಂಟ್ ಫೈವ್ ಮೈಲೇಜ್ ಗ್ರ್ಯಾಂಡ್ ಗಿಟಾರ ಹೇಗೆ ಕೊಡ್ತು ಅದನ್ನ ನಮಗೆ ಪ್ರೂವ್ ಮಾಡೋಕ್ಕೆ ನಿಮ್ಮ ಹತ್ರ ಸಿ ಆಕ್ಚುಲಿ ಅದು ಇವತ್ತು ಟ್ವೆಂಟಿ ಏಯ್ಟ್ ಪಾಯಿಂಟ್ ಫೈವ್ ಅಚೀವ್ ಹೋಗಬೇಕಾದ್ರೆ ಅದಕ್ಕೆ ಒಂದೂವರೆ ವರ್ಷದ ಪರಿಶ್ರಮ ಇದೆ ನಮ್ಮದು ಅದು ಹೆಂಗೆ ಅಂದರೆ ರೆಗ್ಯುಲರ್ ಸರ್ವಿಸ್ ನಾವೇನು ಮಾಡ್ತಿದ್ವಿ ಅದು ಫೈವ್ ಹಂಡ್ರೆಡ್ ಕಿಲೋಮೀಟ್ರ್ ತೌಸಂಡ್ ಕಿಲೋಮೀಟ್ರ್ ಅಥವಾ ಒನ್ ಇಯರು ಎಲ್ಲ ರೆಗ್ಯುಲರಾಗಿ ನಾವು ಮಾಡಿದ್ವಿ ಮತ್ತು ಕಲ್ಯಾಣಿ ಮೋಟರ್ಸ್ ಜೊತೆ ನಾವು ಕಾಂಟ್ರಾಕ್ಟ್ ಕೂಡ ಮಾಡ್ಕೊಂಡ್ವಿ ಎರಡು ವರ್ಷಕ್ಕೆ ಇದು ಅಂಥೇಳಿ ಅದು ಮಾಡಿಕೊಂಡು ನಾವು ರೆಗ್ಯುಲರಾಗಿ ಮೇಂಟೈನ್ ಮಾಡ್ತಾಯಿದ್ವಿ ಭಾಳ ಚೆನ್ನಾಗಿಟ್ಟಿದ್ದೀವಿ ಗಾಡಿ ಮಾತ್ರ ನಾವು ಅದರಿಂದ ಅದು ಮೇಂಟೆನೆನ್ಸ್ ಮತ್ತು ಪೆಟ್ರೋಲ್ ಕೂಡ ಒಂದೇ ಕಡೆ ಇದ್ವಿ ಆಮೇಲೆ ವಿತ್ ದಿ ವೆರಿ ಗುಡ್ ಅಸಿಸ್ಟೆಂಟ್ ಆ್ಯಂಡ್ ಸಪೋರ್ಟ್ ಫ್ರಮ್ ಕಲ್ಯಾಣಿ ಮೋಟರ್ಸ್ ಟುಡೇ ನಾನು ಐ ಹ್ಯಾವ್ ಅಚೀವ್ ಟ್ವೆಂಟಿ ಏಯ್ಟ್ ಪಾಯಿಂಟ್ ಫೈವ್ ಅದಕ್ಕೆ ಎಲ್ಲ ಥರದ ದಾಖಲೆಗಳು ರೆಕಾರ್ಡ್ ಇರ್ಬೋದು ಪ್ರೂಫ್ ಇರ್ಬೋದು ಎಲ್ಲವೂ ಇದೆ ಯಾಕೆಂದರೆ ನಮ್ಮ ಜೊತೆಯಲ್ಲಿ ಮಾರುತಿ ಸುಜುಕಿ ಕಂಪ್ನಿಯವರು ಕೂಡ ಇದ್ದರು ಅದು ನಾವು ಅಚೀವ್ ಮಾಡಿದಾಗ ಖಂಡಿತವಾಗಲೂ ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಯಾಕೆಂದರೆ ನಿಮ್ಮದು ಸ್ಟಿಪ್ಯುಲೇಟೆಡ್ ಟ್ವೆಂಟಿ ಪಾಯಿಂಟ್ ಫೈವ್ ಏಯ್ಟ್ ಅಂತ ಇದೆ ವಿ ಆರ್ ಎ ಐ ಡೈರೆಕ್ಷನ್ ಬಟ್ ನಮ್ಮದು ಟ್ವೆಂಟಿ ಏಯ್ಟ್ ಪಾಯಿಂಟ್ ಫೈವ್ ಬಂದಿದೆ ಆ್ಯಂಡ್ ವಿ ಆರ್ ಆಲ್ ಹ್ಯಾಪಿ ನಾನು ನನ್ನ ವೈಫು ತುಂಬಾ ವಿ ಆರ್ ಮತ್ತು ಇನ್ನೊಂದು ಏನಂದರೆ ನಾನು ಸುಮ್ಮನೆ ಅದು ಒಂದು ಸಾವಿರ ಕಿಲೋಮೀಟ್ರ್ ನಾಲ್ಕು ಸಾವಿರ ಕಿಲೋಮೀಟ್ರ್ ಅಂತಲ್ಲ ನಾನು ಆ ಕ್ವೈಟ್ ಆಫನ್ನ ಅಂದರೆ ಆಲ್ಮೋಸ್ಟ್ ಎವ್ರಿ ಮಂತ್ ಸರಿ ವಿಸಿಟ್ ಹೋಗೋದು ನಾನು ಸೆವೆಂಟಿ ಫೈವ್ ಮ್ಯಾಕ್ಸಿಮಮ್ ಆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ ವಿತ್ ಆಲ್ ದಟ್ ನನಗೆ ಐ ಬಿನ್ ಏಬಲ್ ಟು ಅಚೀವ್ ಟ್ವೆಂಟಿ ಏಯ್ಟ್ ಪಾಯಿಂಟ್ ಫೈವ್ ಐ ಆಮ್ ವೆರಿ ಹ್ಯಾಪಿ ಅಬೌಟ್ ಇಟ್ ಹೆಂಗೆ ಟೆಸ್ಟ್ ಮಾಡಿದ್ರೆ ಸರ್ ಅಂಡ್ ಇದು ಅಕ್ಯುರೇಟಾಗಿ ಎಷ್ಟೇ ಬರುತ್ತೆ ಅಂತ ಹೇಗೆ ಗೊತ್ತಾಯಿತು ಆ್ಯಕ್ಚುಲಿ ನಾವು ಫುಲ್ ಟ್ಯಾಂಕ್ ಆಟೋ ಸ್ಟಾಪ್ ಮಾಡಿದ್ವಿ ಹಂಡ್ರೆಡ್ ಆ್ಯಂಡ್ ಟೂ ಕಿಲೋಮೀಟರ್ ರನ್ ಮಾಡಿದ್ವಿ ಬಂದು ಮತ್ತೆ ಅಗೇನ್ ಸೇಮ್ ಪೆಟ್ರೋಲ್ ಪಂಪ್ಗೆ ಮತ್ತೆ ಫಿಲಪ್ ಮಾಡಿಯಪ್ಪ ಎಪ್ಪ ಫಿಲಪ್ ಮಾಡಿದ್ರು ಅದು ತ್ರೀ ಪಾಯಿಂಟ್ ಸಿಕ್ಸ್ ಲೀಟರ್ಸ್ ಹಿಡ್ಕೊಳ್ ಹಿಡಿತೇವು ಅದು ಅಂದರೆ ಟೋಟಲ್ ಫ್ಯೂಯಲ್ ಸ್ಪೆಂಟ್ ಫಾರ್ ದಟ್ ಹಂಡ್ರೆಡ್ ಆ್ಯಂಡ್ ಟೂ ಕಿಲೋಮೀಟರ್ ವಾಸ್ ತ್ರೀ ಪಾಯಿಂಟ್ ಸಿಕ್ಸ್ ಲೀಟರ್ಸ್ ಆಫ್ ಪೆಟ್ರೋಲ್ ನಾವು ತ್ರೀ ಪಾಯಿಂಟ್ ಸಿಕ್ಸ್ನ ಹಂಡ್ರೆ ಆ್ಯಂಡ್ ಟೂಲಿ ಡಿವೈಡ್ ಮಾಡಿದ್ರೆ ವಿ ಗೆ ಗೆಟ್ ಅರೌಂಡ್ ಟ್ವೆಂಟಿ ಏಯ್ಟ್ ಪಾಯಿಂಟ್ ಫೈವ್ ಆರ್ ಸಿಕ್ಸ್ ಅನ್ನೊಬ್ಬರು ಕಲ್ಯಾಣಿ ಮೋಟರ್ಸ್ ಆಥರೈಸ್ ಸರ್ವಿಸ್ ಸೆಂಟರ್ ಅಥವಾ ಮಾರುತಿ ಸುಜಕಿ ಆಥರೈಸ್ ಸರ್ವಿಸ್ ಸೆಂಟರ್ಗೂ ಹಾಗೂ ರೆಗ್ಯುಲರ್ ಸರ್ವಿಸ್ ಸೆಂಟರ್ಗೂ ಏನು ಡಿಫ್ರೆನ್ಸ್ ಇರ್ಬೋದು ನೋಡಿ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ಮುಂಚೆ ನಮ್ಮ ಹತ್ರ ಬ್ಯಾಲೆನೋ ಇತ್ತು ಬ್ಯಾಲೆನೋ ಸೆವೆನ್ ಆ್ಯಂಡ್ ಹಾಫ್ ಇಯರ್ಸ್ ಸೆವೆನ್ ಆ್ಯಂಡ್ ಹಾಫ್ ಇಯರ್ಸ್ನಲ್ಲಿ ಫಾರ್ಟಿ ಫೋರ್ ತೌಸಂಡ್ ಕಿಲೋಮೀಟರ್ ರನ್ ಆಗಿತ್ತು ಐ ಪೇಡ್ ಏಯ್ಟ್ ಪಾಯಿಂಟ್ ಟು ಫೈವ್ ಲ್ಯಾಕ್ಸ್ ಅದು ಜೀಟಾ ಮಾಡಲೇ ಅದನ್ನು ನಾವು ಲಾಸ್ಟ್ ಇಯರ್ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ ಕಲ್ಯಾಣಿ ಮೋಟರ್ ಐ ಗಾಟ್ ಸಿಕ್ಸ್ ಪಾಯಿಂಟ್ ಫೈವ್ ಲೀ ಲೀಸ್ ಒನ್ ಲ್ಯಾಕ್ಸ್ ಯಾಕೆಂದರೆ ಅದು ಟೋಟಲಿ ಕಂಪನಿ ಮೇಂಟೈನ್ಡ್ ಆ್ಯಸ್ ಪರ್ ಕಂಪನಿ ಡೈರೆಕ್ಷನ್ ಆ್ಯಸ್ ಪರ್ ಕಂಪ್ನಿ ಇನ್ಸ್ಟ್ರಕ್ಷನ್ ಆ್ಯಂಡ್ ಆಲ್ಸೋ ಆ್ಯಸ್ ಪರ್ ಕಂಪನಿ ಮ್ಯಾನ್ಯಲ್ ನಾವು ಅದನ್ನು ಮೇಂಟೈನ್ ಮಾಡಿದ್ರೆ ಭಾಳ ಒಳ್ಳೆಯದು ಅವಾಗ ನಮಗೆ ತುಂಬ ಅಡ್ವಾಂಟೇಜ್ ಇರುತ್ತೆ ಆಮೇಲೆ ಎಲ್ಲ ಕಡೆಯೂ ನಾವು ಕಾಲ್ ಮಾಡಿದ್ರೆ ತಕ್ಷಣ ಬಂದು ವೆಹಿಕಲ್ ಇದು ಮಾಡ್ತಾರೆ ಅದು ಪರಿಸ್ಥಿತಿಯೇ ಬರಲ್ಲ ಇಫ್ ಯು ಗೋ ರೆಗ್ಯುಲರ್ಲಿ ಟು ದಟ್ ಔಟ್ಲೆಟ್ ನಿಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ ಆರಾಮಾಗಿ ನೀವು ಕಂಫರ್ಟಬಲಿ ಹ್ಯಾಪಿಲಿ ಯು ಕ್ಯಾನ್ ಗೋ ರಾವಂತ ನನಗೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಕಾರ್ ತಗೊಂಡವರು ಅಥವಾ ಕಾರ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿರೋರಿಗೆ ಏನಾದರೂ ಚಿಕ್ಕ ಟಿಪ್ಸ್ ಏನಾನ ಕೊಡ್ತೀರಾ ಏನಿಲ್ಲ ಫಸ್ಟು ಕಾರ್ ತಗೊಂಡ ತಕ್ಷಣ ಅದರ ಮ್ಯಾನ್ಯಲ್ ಇರುತ್ತೆ ಹೌ ಟು ಮೇಂಟೈನ್ ಅಂತ ಅದರಲ್ಲಿ ಎಲ್ಲ ಆಗಲ್ಲ ತುಂಬ ದೊಡ್ಡ ವಾಲ್ಯೂಮ್ನಲ್ಲಿ ಇರುತ್ತೆ ಅಥವಾ ಮೊಬೈಲ್ನಲ್ಲೂ ತುಂಬ ಕಷ್ಟ ಆಗುತ್ತೆ ಅದನ್ನು ಸಾಕಷ್ಟು ನಮಗೆ ಬೇಕಾಗೋ ಡ್ರೈವಿಂಗ್ನಷ್ಟು ಓದ್ಕೋಬೇಕು ಎಲ್ಲದಕ್ಕಿಂತ ಅಂದಿ ಟಾಪ್ ಆಫ್ ದಟ್ ನಾವು ಟೈರ್ ಪ್ರೆಷರ್ ರೆಗ್ಯುಲರಾಗಿ ಚೆಕ್ ಮಾಡಬೇಕು ನೋಡಿ ನಾವು ಹಳೆಯ ಏಳೂವರೆ ವರ್ಷ ಓಡಿಸಿದ ಗಾಡಿಯಲ್ಲಿ ಒಂದೇ ಒಂದು ಪಂಚರು ನಮ್ಗೆ ಆಗಲಿಲ್ಲ ಈವನ್ ಆಫ್ಟರ್ ಫಾರ್ಟಿ ಫೋರ್ ತೌಸಂಡ್ ಕಿಲೋಮೀಟರ್ ದಟ್ ಈಸ್ ಬಿಕಾಸ್ ಪೀರಿಯಾಡಿಕ್ಕಾಗಿ ಚೆಕ್ ಮಾಡಬೇಕು ಗೇರ್ ಏರ್ ಪ್ರೆಷರ್ ಚೆಕ್ ಮಾಡಿ ಮತ್ತು ವೆಹಿಕಲ್ನಾಗ ಪಕ್ಕಾ ಸರ್ವೀಸು ನಾವು ಒನ್ ಮಂತ್ ಬಿಫೋರೇ ತೊಗೊಂಡೋಗಿ ಬಿಡ್ತಾ ಇದ್ವಿ ಸರ್ವೀಸ್ಗೆ ಸೊ ಸರ್ವಿಸ್ನವರು ಭಾಳ ಚೆನ್ನಾಗಿ ಅವ್ರು ಕೆಲಸ ಮಾಡ್ತಾರೆ ಸಿ ಅವ್ರು ಎಷ್ಟು ಮಾಡ್ಬೋದು ಅವ್ರು ಮಾಡ್ಬೋದು ಹೊರತು ಆ್ಯಕ್ಚುಲಿ ಡ್ರೈವ್ ಮಾಡೋದು ನಾವು ಮತ್ತು ನಾವು ಯಾವ್ದಾರು ಹೊಂಡ ಅಲ್ಲಿ ಇಲ್ಲಿ ಸಾಗ ಪಾಟ್ ಹೋಲ್ಸ್ ಎಲ್ಲ ಇದ್ದರೆ ಸ್ವಲ್ಪ ನಿಧಾನಕ್ಕೆ ಇದಾಗಿ ಕರೆಕ್ಟ್ ಸ್ಪೀಡ್ನಲ್ಲಿ ಹೋಗಬೇಕು ಅವಾಗ ಖಂಡಿತವಾಗ್ಲೂ ಗಾಡಿ ಚೆನ್ನಾಗಿರುತ್ತೆ ವಾರಕ್ಕೊಂದ್ಸಲಿ ಪ್ಲೇನ್ ವಾಟರ್ ವಾಶ್ ಮಾಡಿದ್ರೆ ಸಾಕು ಮತ್ತು ಇನ್ನೊಂದು ಸರ್ವಿಸ್ ಟೈಮ್ನಲ್ಲೇ ಹೋಗ್ಬಿಡಿ ಎವ್ರಿ ಮಂತ್ ಅಥವಾ ಎವ್ರಿ ಟೂ ಮಂತ್ಸ್ ಹೋಗಿ ಏನಾದರೂ ಒಂದು ವೇರೆಂಟೇರ್ ಆಯಿತು ಏನಾದರೂ ತೊಂದರೆ ಆಗಿದರೆ ಇಮ್ಮಿಡಿಯೇಟಾಗಿ ರೀಪ್ಲೇಸ್ ಇಟ್ ವಿತ್ ಮಾರುತಿ ಜಿನೇನ್ ಅಕ್ಸೆಸರೀಸ್ ಆರ್ ಜಿನೇನ್ ಪಾರ್ಟ್ಸ್ ಆರ್ ಅಕ್ಸೆಸರೀಸ್ ಈ ಒಂದು ಅಕ್ಸೆಸರೀಸ್ ಕೂಡ ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಾರಿನಲ್ಲಿ ಮಾರುತ್ತಿದೆ ಯಾಕೆಂದರೆ ಫಿಟ್ಟಿಂಗ್ ಭಾಳ ಚೆನ್ನಾಗಿರುತ್ತೆ ಲೋಕಲ್ ಫಿಟ್ಟಿಂಗ್ಸು ಕರೆಕ್ಟ್ ಇರೋಲ್ಲ ಸೊ ಅದರಿಂದ ನಾನು ಆಲ್ವೇಸ್ ಐ ಮಾರುತಿ ಮಾರುತ್ತಿದ್ದೀನೇನು ಪಾರ್ಟ್ಸ್ ಮಾರುತಿ ಮಾರುತ್ತಿದ್ದೀನೇನು ಅಕ್ಸೆಸರೀಸ್ ಲಾಸ್ಟ್ ಕಲ್ಯಾಣಿ ಮೋಟರ್ಸ್ ಅಲ್ಲಿ ನೀವು ಕಾರ್ ತಗೊಂಡಿದ್ದೀರಾ ಸೊ ನೆಕ್ಸ್ಟ್ ಇನ್ ಯಾರಿಗನ್ನ ಕಾರ್ ತಗೊಳ್ಬೇಕು ಅಂತ ಅನ್ಸಿದ್ರೆ ಕಲ್ಯಾಣಿ ಮೋಟರ್ಸ್ ನ ಸಜೆಸ್ಟ್ ಮಾಡ್ತೀರಾ ಮಾಡ್ತೀರಾ ಆದ್ರೆ ಏನಕ್ಕೆ ಸರ್ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಕಲ್ಯಾಣಿ ಮೋಟರ್ಸ್ ಡಿಫರೆನ್ಸ್ ಮೇಕ್ಸ್ ಲಾಟ್ ಆಫ್ ಡಿಫರೆನ್ಸ್ ವಿತ್ ಅದರ್ ವಿಚ್ ಕಾನ್ ಬಿ ಎಕ್ಸ್ಪ್ಲೈನ್ ವಿತ್ ಕ್ಯಾನ್ ಓನ್ಲಿ ಬಿ ಎಕ್ಸ್ಪೀರಿಯನ್ಸ್ ಅಂತ ನಂದು ನೀವೇ ಖುದ್ದಾಗಿ ಕಲ್ಯಾಣಿ ಮೋಟರ್ಸ್ ಕಾಲ್ ಮಾಡಿ ಗ್ರ್ಯಾಂಡ್ ಬಿಟಾರದ ಮೈಲೇಜ್ ಬಗ್ಗೆ ಹೇಳಬೇಕು ಅಂತ ಏನಕ್ಕೆ ಅನಿಸ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ ವೆಹಿಕಲ್ ತಗೊಳ್ಳುವಾಗ ನಾನು ಐ ಸ್ಪೋಕ್ ಟು ಮೇಡಮ್ ಮಾಧುರಿ ಅಂತ ಅವರು ಶಿ ಹೆಲ್ಪ್ ಅಸ್ ಇನ್ ಎವ್ರಿ ಆಸ್ಪೆಕ್ಟ್ಸ್ ಅವಾಗ ವೆಹಿಕಲ್ ಡೆಲಿವರಿ ಟೈಮ್ನಲ್ಲಿ ಇಟ್ ಇಸ್ ಮೈ ಫಸ್ಟ್ ಆ್ಯಂಡ್ ಫಾರ್ ಮೋಸ್ಟ್ ದಿಸ್ ವನ್ ಟು ಇನ್ಫಾರ್ಮ್ ಹರ್ ಸೇಯಿಂಗ್ ದಟ್ ದ ವೆಹಿಕಲ್ ಗಿವನ್ ಬೈ ಯು ಯು ನೋ ಇಟ್ ಆಸ್ ಅಚೀವ್ಡ್ ಸೋ ಮಚ್ ಟುಡೇ ಅಂತೇಳಿ ಹೇಳಬೇಕು ಅಂತ ದಟ್ ಈಸ್ ಹೌ ಐ ಕಾಂಟ್ಯಾಕ್ಟೆಡ್ ಹರ್ ಆ್ಯಂಡ್ ಟೋಲ್ಡ್ ಶಿ ವಾಸ್ ಆಲ್ಸೋ ಎಕ್ಸ್ಟ್ರೀಮ್ಲಿ ಹ್ಯಾಪಿ ಬೈನಿಂಗ್ ದೀಸ್ ಡಿಟೈಲ್ಸ್ಕ ನಿಮ್ಮ ಗ್ರ್ಯಾಂಡ್ ಬಗ್ಗೆ ಹಾಗೆ ಅದ್ರ ಕೊಡ್ತಿರೋ ಮೈಲೇಜ್ ಬಗ್ಗೆ ಆ್ಯಂಡ್ ನೀವು ನಮ್ಮ ಕಲ್ಯಾಣಿ ಮೋಟರ್ಸ್ನ ಚೂಸ್ ಮಾಡಿದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಅಂಡ್ ಆಲ್ಸೋ ಯುವರ್ ಟೀಮ್ ಟೈರ್ ಕಲ್ಯಾಣಿ ಮೋಟರ್